ನವರಾತ್ರಿಯ ನಾಲ್ಕನೇ ದಿನ ದೇವಿಯ ನಾಲ್ಕನೇ ಅವತಾರವಾಗಿರುವ ಕೂಷ್ಮಾಂಡ ಅವತಾರವನ್ನು ಪೂಜಿಸಲಾಗುತ್ತದೆ. ದುರ್ಗಾ ಸಪ್ತಶತಿಯ ಪ್ರಕಾರ ಕೂಷ್ಮಾಂಡ ದೇವಿಯು ಜಗದ ಸೃಷ್ಟಿಗೆ ಕಾರಣಕರ್ತಳು ಎಂಬ ಉಲ್ಲೇಖವೂ ಸಹ ಇದೆ. ಕೂಷ್ಮಾಂಡ ದೇವಿಯನ್ನು ಆರಾಧಿಸುವುದರಿಂದ ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಸಂತೋಷಗಳು ಸಿಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ.
ಮತ್ತ್ಯಾಕೆ ತಡ ಮಾಡೋದು? ನವರಾತ್ರಿಯ ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿಯ ಮಹತ್ವವನ್ನು ಸವಿವರವಾಗಿ ತಿಳಿಯೋಣ ಬನ್ನಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ.
ಸೂರ್ಯದೇವನಿಗೆ ಲೋಕವನ್ನು ಬೆಳಗಲು ಬೆಳಕು ನೀಡುವವಳು ಕೂಷ್ಮಾಂಡ ದೇವಿ. ಆದ್ದರಿಂದ ಸೂರ್ಯನಾರಾಯಣನು ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡುವ ಗುಣ ಹೊಂದಿರುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇನ್ನು ಕೂಷ್ಮಾಂಡ ದೇವಿಯ ರೂಪವು ಎಂಟು ಕೈಗಳನ್ನು ಹೊಂದಿದ್ದು ಅಷ್ಟಭುಜ ಎಂತಲೂ ಕರೆಯುತ್ತಾರೆ. ತನ್ನ ಎಂಟು ಕೈಯಲ್ಲಿ ಕಮಂಡಲ, ಧನಸ್ಸು, ಕಮಲ, ಗದೆ, ಅಮೃತ ಕಳಶ, ಚಕ್ರ ಹಾಗೂ ಬಾಣವನ್ನು ಹಿಡಿದಿರುತ್ತಾಳೆ. ಈ ದೇವಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಸೂರ್ಯನಿಂದಾಗುವ ತೊಂದರೆಗಳು ದೂರವಾಗುತ್ತದೆ. ಇನ್ನು ದೇವಿಯ ಪೂಜಾ ವಿಧಾನ ನೋಡುವುದಾದರೆ, ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂವು ಪ್ರಿಯಕರವಾದದ್ದು. ಹಾಗಾಗಿ ಮಲ್ಲಿಗೆ ಹೂವನ್ನು ಇಟ್ಟು ಪೂಜೆ ಮಾಡುವುದರಿಂದ ಶುಭವನ್ನು ತಂದುಕೊಡುತ್ತದೆ. ನೈವೇದ್ಯಕ್ಕೆ ಸಕ್ಕರೆ ಹಾಗೂ ಮೈದಾ ಬಳಸಿ ತಯಾರಿಸಿದ ಸಿಹಿ ಪದಾರ್ಥಗಳು ಇಡಬಹುದು. ಬೂದು ಕುಂಬಳಕಾಯಿಯಲ್ಲಿ ತಯಾರಿಸಿದ ಪದಾರ್ಥಗಳು, ಹೆಸರು ಕಾಳು ಉಸ್ಲಿ ಹಾಗೂ ಪಾಯಸ, ಹಾಲು ನೈವೇದ್ಯವಾಗಿ ಬಳಸಬಹುದು. ಪೂಜೆಯನ್ನು ಸಲ್ಲಿಸುವವರು ಕೇಸರಿ ಅಥವಾ ಆರೆಂಜ್ ಬಣ್ಣದ ವಸ್ತ್ರವನ್ನು ತೊಟ್ಟು ಪೂಜೆ ಸಲ್ಲಿಸಿದರೆ ಸರ್ವಸಿದ್ಧಿ ಪ್ರಾಪ್ತಿಯಾಗುತ್ತದೆ. ದೇವಿಯ ಅಲಂಕಾರಕ್ಕೆ ಸೂಜಿ ಮಲ್ಲಿಗೆ ಅಥವಾ ಮಲ್ಲಿಗೆ ಹೂವಿನ ಜೊತೆಯಲ್ಲಿ ನೆಲ್ಲಿ ಎಲೆ ಬಳಸಬಹುದು. ಇನ್ನು ಪೂಜೆ ಮಾಡಬೇಕಾದರೆ ಪಠಿಸಬೇಕಾದ ಮಂತ್ರಗಳು: ಓಂ ದೇವಿ ಕೂಷ್ಮಾಂಡೇ ನಮಃ, ಓಂ ಪದ್ಮನಾಹೇ ನಮಃ, ಓಂ ಕಮಲಾಯೇ ನಮಃ, ಓಂ ಕರುಣಾಮಯೇ ನಮಃ.
ಇದಿಷ್ಟು ಮಂತ್ರಗಳನ್ನು ಪಠಿಸಿದರೆ ದೇವಿಯ ಕಾರ್ಯಸಿದ್ಧಿಗೆ ಪಾಲ್ಗುಣರಾಗುತ್ತೇವೆ. ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಸಂಪತ್ತು, ಆರೋಗ್ಯ ಮತ್ತು ಸಂತೋಷ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇದು ಯಾವುದೇ ಕಷ್ಟ ನಷ್ಟಗಳು ನಿವಾರಿಸುತ್ತದೆ.
ಈಕೆಗೆ ಕೂಷ್ಮಾಂಡ ಎಂದು ಕರೆಯಲು ಕಾರಣವೂ ಸಹ ಇದೆ. ಈಕೆಗೆ ಕುಂಬಳಕಾಯಿ ಎಂದರೆ ಬಲು ಪ್ರಿಯ. ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಎಂದರೆ ಬೂದುಕುಂಬಳಕಾಯಿ ಎಂದರ್ಥ. ಆದ್ದರಿಂದ ದೇವಿಗೆ ಬೂದುಕುಂಬಳಕಾಯಿಯ ಬಲಿ ಎಂದರೆ ಹೆಚ್ಚು ಪ್ರೀತಿ. ಈಕೆಗೆ ಪವಿತ್ರ ಮತ್ತು ಸಂಚಲನವಿಲ್ಲದ ಮನಸ್ಸಿನಿಂದ ಪೂಜೆ ಮಾಡಬೇಕು. ಆಗ ಭಕ್ತರ ರೋಗ ರುಜಿನಗಳು ಈಕೆಯ ಪರಿಹಾರ ನೀಡುತ್ತಾಳೆ. ಹೆಚ್ಚಾಗಿ ಏನನ್ನು ಬಯಸದೆ ಈಕೆ ಕೇವಲ ನಿಷ್ಕಲ್ಮಶ ಮನಸ್ಸು ಮತ್ತು ಭಕ್ತಿಗೆ ಸೋತು ಹೋಗುತ್ತಾಳೆ. ಈಕೆ ಒಲಿದರೆ ಅವರ ಬದುಕಲ್ಲಿ ಯಾವುದೇ ಕಷ್ಟ ನಷ್ಟಗಳು ಸಂಭವಿಸುವುದಿಲ್ಲ. ಈಕೆಗೆ ಬೆಳಗಿನ ವೇಳೆ ಅಥವಾ ರಾತ್ರಿಯ ವೇಳೆ ಪೂಜೆ ಮಾಡುವುದು. ತ್ರಿಕಾಲ ಪೂಜೆಯು ಈಕೆಗೆ ಶ್ರೇಷ್ಠವಾಗಿದೆ. ವಾರಣಾಸಿಯಲ್ಲಿರುವ ಕೂಷ್ಮಾಂಡ ದುರ್ಗಾ ದೇವಸ್ಥಾನವನ್ನು ಸಾವಿರದ ಏಳುನೂರ ಎಂಬತ್ತರಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದರು. ದುರ್ಗಾದೇವಿಯ ಪ್ರಸ್ತುತ ಪ್ರತಿಮೆಯು ಮನುಷ್ಯನಿಂದ ಮಾಡಲ್ಪಟ್ಟಿದೆ. ದೇವಾಲಯದಲ್ಲಿ ಸ್ವಯಂಭೂವಾಗಿ ಸ್ವತಃ ಕಾಣಿಸಿಕೊಂಡಿದ್ದಾಳೆ. ದೇವಾಲಯವು ಬಹು ಶ್ರೇಣಿಯ ಗೋಪುರಗಳನ್ನು ಹೊಂದಿದೆ. ಕೆಂಪು ಬಣ್ಣವನ್ನು ದುರ್ಗಿ ಪ್ರತಿನಿಧಿಸುತ್ತದೆ. ಎಲ್ಲೆಡೆ ಅಂಧಕಾರ, ಹಾಹಾಕಾರ, ಎಲ್ಲಿಯೂ ಸೃಷ್ಟಿಯೇ ಗುರುತೇ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅವತಾರವೆತ್ತಿ ಬರುವ ದೇವಿ ಈ ಕೂಷ್ಮಾಂಡ ದೇವಿ. ಸೃಷ್ಟಿಯ ಆದಿ ಅಥವಾ ಆರಂಭವು ಈಕೆಯಿಂದ ಆದ ಕಾರಣ ಈಕೆಗೆ ಆದಿಶಕ್ತಿ ಎಂಬ ಹೆಸರು ಬಂದಿದೆ. ಒಟ್ಟಾರೆ ಹೇಳಬೇಕೆಂದರೆ ಇವಳಿಗಿಂತ ಮೊದಲು ಬ್ರಹ್ಮಾಂಡವೇ ಇರಲಿಲ್ಲ.
ಇದಾಗಿತ್ತು ನಾಲ್ಕನೇ ದಿನದ ನವರಾತ್ರಿ. ಇದಾಗಿತ್ತು ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you all.